ದೂರ್ವಾಸ ಮುನಿಗಳು ಅವರ ಕೋಪ, ಈ ಹೆಸರು ಹಾಗೂ ಅವರ ಕೋಪವನ್ನು ಈ ಮುನಿಗಳನ್ನು ನೀವು ರಾಮಾಯಣ ಮತ್ತು ಮಹಾಭಾರತದಲ್ಲಿ ಕೇಳೇ ಕೇಳಿರ್ತೀರ. ದೂರ್ವಾಸ ಮುನಿಗಳು ಇವರಿಗೆ ಶಾಪವನ್ನು ಕೊಟ್ಟರು, ಇವರಿಗೆ ವರವನ್ನು ಕೊಟ್ಟರು ಎಂಬುದಾಗಿ ಅತ್ಯಂತ ಪ್ರಚಲಿತವಾಗಿರುತ್ತದೆ. ಸ್ನೇಹಿತರೆ, ಯಾರು ಈ ದೂರ್ವಾಸ ಮುನಿಗಳು? ಯಾಕೆ ಇವರಿಗೆ ಇಂಥ ಕೆಂಟದಂಥ ಕೋಪ? ಇವರನ್ನು ನೋಡಿದರೆ ಏಕೆ ಬೆಚ್ಚಿ ಬೀಳುತ್ತಿದ್ದರು ಎಂಬುದನ್ನು ನೋಡೋಣ. ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ನಿಮಗೆ ಖಂಡಿತ ದೂರ್ವಾಸ ಮುನಿಯ ಬಗ್ಗೆ ಸಂಪೂರ್ಣ ಚಿತ್ರಣ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನಮ್ಮ ರಾಮಾಯಣ ಮಹಾಭಾರತದಲ್ಲಿ ಬರುವಂತಹ ಈ ದೂರ್ವಾಸ ಮುನಿಗಳು ಯಾರು, ಅವರಿಗೆ ಯಾಕೆ ಅಷ್ಟು ಕೋಪ, ಅವರು ಯಾರಿಗೆ ಯಾವ ಶಾಪವನ್ನು ಕೊಟ್ಟರು ಹಾಗೂ ಯಾರಿಗೆ ಯಾವ ವರವನ್ನು ಕೊಟ್ಟರು, ಅದರಿಂದ ರಾಮಾಯಣ ಮತ್ತು ಮಹಾಭಾರತದಲ್ಲಿ ಏನೆಲ್ಲ ಬದಲಾವಣೆಗಳಾದವು ಮುಂತಾದ ವಿಚಾರಗಳ ಬಗ್ಗೆ ಖಂಡಿತ ನಿಮಗೆ ಒಂದು ಚಿತ್ರಣ ಸಿಗುತ್ತೆ. ನಮಸ್ಕಾರ ಸ್ನೇಹಿತರೆ, ಇನ್ನು ತಡ ಮಾಡೋದು ಬೇಡ, ಬನ್ನಿ. ಈ ದೂರ್ವಾಸ ಮುನಿಗಳು ಶಿವನ ಅಂಶವೆಂದರೆ ನಂಬ್ತೀರಾ? ಹೌದು, ಖಂಡಿತ ಇವರು ಶಿವನ ಅಂಶದಿಂದ ಹುಟ್ಟಿದವರು. ತಂದೆ ಅತ್ರಿ ಋಷಿಗಳು ಹಾಗೂ ಅನಸೂಯ ದಂಪತಿಗಳ ಪುತ್ರನಾಗಿ ದೂರ್ವಾಸ ಮುನಿ ಜನಿಸಿದರು. ಬ್ರಹ್ಮ, ವಿಷ್ಣು ಮತ್ತು ಶಿವನ ಅನುಗ್ರಹದಿಂದ ಹುಟ್ಟಿದ ಮೂರು ಮಕ್ಕಳಲ್ಲಿ ಒಬ್ಬನು ದೂರ್ವಾಸ. ದೂರ್ವಾಸನು ತನ್ನ ಉಗ್ರ ಸ್ವಭಾವ ಮತ್ತು ಕೋಪಕ್ಕೆ ಅತ್ಯಂತ ಹೆಸರುವಾಸಿಯಾಗಿದ್ದವನು. ಇಂತಹ ದೂರ್ವಾಸ ಮುನಿಯು ಜನನವು ಅತ್ರಿ ಮತ್ತು ಅನಸೂಯರ ತಪಸ್ಸಿನಿಂದ ಜನಿಸಿದನು. ಅತ್ರಿ ಮತ್ತು ಅನಸೂಯರ ತಪಸ್ಸಿಗೆ ಮೆಚ್ಚಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ಪ್ರತ್ಯಕ್ಷರಾದರು. ಮೂರು ದೇವತೆಗಳು ತಮ್ಮ ತಮ್ಮ ಅಂಶಗಳಿಂದ ಮೂರು ಪುತ್ರರನ್ನು ಆ ದಂಪತಿಗಳಿಗೆ ವರವಾಗಿ ನೀಡಿದರು. ಬ್ರಹ್ಮದೇವನ ಅಂಶದಿಂದ ಚಂದ್ರ, ವಿಷ್ಣುದೇವನ ಅಂಶದಿಂದ ದತ್ತಾತ್ರೇಯ ಮತ್ತು ಶಿವನ ಅಂಶದಿಂದ ದೂರ್ವಾಸರು ಜನಿಸಿದರು ಎಂಬುದಾಗಿ ಉಲ್ಲೇಖವಿದೆ. ಸ್ನೇಹಿತರೆ, ದೂರ್ವಾಸ ಮುನಿಯ ಸ್ವಭಾವ ಹೇಗಿತ್ತೆಂದರೆ ಅವರು ಅತ್ಯಂತ ತೀಕ್ಷ್ಣ ಬುದ್ಧಿವಂತಿಕೆ ಮತ್ತು ರುದ್ರ ಸ್ವಭಾವಕ್ಕೆ ಪ್ರಸಿದ್ಧಿಯಾಗಿದ್ದವರು. ಅವರ ಕೋಪಕ್ಕೆ ಹೆಸರುವಾಸಿಯಾಗಿದ್ದವರು. ಅವರ ಗುಣಕ್ಕೆ ಶಿವನ ಮಗ ಎಂಬುದಾಗಿ ಕರೆಯಲಾಗುತ್ತಿತ್ತಂತೆ. ದೂರ್ವಾಸನು ದೇವತೆಗಳು ಮತ್ತು ಮಾನವರಿಂದ ಅತ್ಯಂತ ಗೌರವಿಸಲ್ಪಟ್ಟವರು. ಆದರೆ ಅವನ ಕೋಪದಿಂದಾಗಿ ಅವರು ಎಷ್ಟೋ ಸಲ ಬೇರೆಯವರು ತಪ್ಪಾಗಿ ಅರ್ಥೈಸಿಕೊಂಡಿದ್ದರಂತೆ. ದೂರ್ವಾಸನು ಶಿವನು ಒಂದು ಅಂಶ ಅವತಾರವೆಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಹಾಗೆ ವಿಶ್ವದ ಶಿಸ್ತನ್ನು ಸಂರಕ್ಷಿಸಲು ಶಿವನು ಈ ಅವತಾರವಾಗಿ ತಾಳಿದ ಎಂಬುದಾಗಿ ಹೇಳಲಾಗುತ್ತದೆ. ಸ್ನೇಹಿತರೆ, ಬನ್ನಿ ಈ ದೂರ್ವಾಸ ಮುನಿಯ ಪುರಾಣಗಳಲ್ಲಿ ಉಲ್ಲೇಖಿತವಾದ ಕಥೆಗಳನ್ನು ನೋಡೋಣ.
ದೂರ್ವಾಸ ಋಷಿಯು ಅನಸೂಯ ಮತ್ತು ಅತ್ರಿ ದಂಪತಿಗಳ ಮಗನಾಗಿ ಕೆಲವು ಪುರಾಣಗಳ ಪ್ರಕಾರ ಶಿವನ ಭಾಗಶಃ ಅವತಾರ. ಅವನು ರುದ್ರಕೋಪಕ್ಕೆ ಹೆಸರುವಾಸಿಯಾಗಿದ್ದವನು. ಅವರು ಎಲ್ಲಿಗೆ ಹೋದರೂ ಅವರನ್ನು ಮಾನವರು, ದೇವತೆಗಳು ಬಹಳ ಗೌರವದಿಂದ ಸ್ವೀಕರಿಸುತ್ತಿದ್ದರು. ಶಾಪಗಳು ಮತ್ತು ವರಗಳಿಗೆ ಅತ್ಯಂತ ಪ್ರಸಿದ್ಧಿಯಾಗಿದ್ದವರು ಈ ದೂರ್ವಾಸರು. ಸ್ನೇಹಿತರೆ, ಋಷಿ ದೂರ್ವಾಸನು ಮುಗ್ಧ ಸ್ವಭಾವದವನಾಗಿದ್ದರಿಂದ ಹಿಂದೂ ಧರ್ಮ ಗ್ರಂಥಗಳಲ್ಲಿ ಹಲವಾರು ಗಮನಾರ್ಹ ದೇವತೆಗಳು ಮತ್ತು ಜನರಿಗೆ ಶಾಪ ಮತ್ತು ವರಗಳನ್ನು ನೀಡಿದ್ದಾನೆ ಎಂದು ಹೇಳಲಾಗುತ್ತದೆ. ಅವುಗಳಲ್ಲಿ ಇಲ್ಲಿವೆ ಕೆಲವುಗಳನ್ನು ನೋಡೋಣ. ಶಾಪಗಳಲ್ಲಿ ಮೊದಲನೆಯದು, ಇಂದ್ರನಿಗೆ ದೂರ್ವಾಸ ಮುನಿಗಳು ಒಂದು ಪರಿಮಳಯುಕ್ತವಾದ ಹಾಗೂ ಯಜ್ಞದಿಂದ ಬಂದ ಅತ್ಯಂತ ಶಕ್ತಿಯುತವಾದ ಹಾರವನ್ನು ಅಸ್ತ್ರ ರೂಪದಲ್ಲಿ ಇಂದ್ರದೇವನಿಗೆ ಕೊಡುತ್ತಾರೆ. ಇಂದ್ರದೇವನು ಇದರ ಅವಶ್ಯಕತೆ ನನಗಿಲ್ಲ ಎಂದು ತುಂಬ ಹೀಯಾಳಿಸಿ ಅವರ ಕೊಟ್ಟ ಆಹಾರ ಹಾರವನ್ನು ತನ್ನ ಐರಾವತದ ಮೇಲೆ ಬಿಸಾಕುತ್ತಾನೆ. ಐರಾವತನ ಮೇಲೆ ಬಿದ್ದ ಹಾರ ಅಲ್ಲಿಂದ ಕೆಳಗೆ ಬೀಳುತ್ತದೆ. ಇದನ್ನು ನೋಡಿದ ಐರಾವತ ಅದನ್ನು ಕಾಲಿನಿಂದ ತುಳಿದು ಹಾಕುತ್ತದೆ. ಇದನ್ನೆಲ್ಲ ನೋಡಿ ಕ್ರೋಧಗೊಂಡಂಥ ದೂರ್ವಾಸ ಮುನಿಗಳು ಇಂದ್ರನಿಗೆ ನಿನ್ನ ಎಲ್ಲ ಶಕ್ತಿಗಳು ಹಾಗೂ ನಿನ್ನ ಐಶ್ವರ್ಯವನ್ನು ಕಳೆದುಕೊಳ್ಳಿ ದೇವತೆಗಳು ಎಂಬುದಾಗಿ ಶಾಪವನ್ನು ನೀಡುತ್ತಾನಂತೆ. ಎರಡನೇ ಶಾಪ ಎರಡನೇ ಶಾಪವನ್ನು ನೋಡುವುದಾದರೆ, ತಾನು ವೇದಗಳನ್ನು ತಪ್ಪಾಗಿ ಪಠಣ ಮಾಡುತ್ತಿದ್ದನ್ನು ನೋಡಿ ಸರಸ್ವತಿ ನದಿಯು ನಕ್ಕಳಂತೆ. ಅವನು ಅವಳನ್ನು ಮನುಷ್ಯನಾಗಿ ಹುಟ್ಟದಂತೆ ಶಪಿಸಿದನು ಎಂಬುದಾಗಿ ಉಲ್ಲೇಖವಾಗಿದೆ. ಸರಸ್ವತಿ ನದಿಯು ಭೂಮಿಯ ಮೇಲೆ ಮಾನವನ ರೀತಿ ಹುಟ್ಟಲು ಸಾಧ್ಯವೇ ಆಗಲಿಲ್ಲವಂತೆ. ಇದೇ ಕಾರಣಕ್ಕೆ ಎಂಬುದಾಗಿ ಅದಕ್ಕೆ ದೂರ್ವಾಸರ ಶಾಪವೇ ಎಂಬುದಾಗಿ ಹೇಳಲಾಗುತ್ತದೆ. ಸ್ನೇಹಿತರೆ, ಮೂರನೇ ಶಾಪ, ದೂರ್ವಾಸ ಮುನಿಗಳ ಅನುಮತಿ ಪಡೆಯದೆ ನೀರನ್ನು ಕುಡಿದ ಕಾರಣ ಕೃಷ್ಣನ ಹೆಂಡತಿಯಾದ ರುಕ್ಮಿಣಿಯನ್ನು ನಿನ್ನ ಪತಿ ಕೃಷ್ಣನಿಂದ ಬೇರೆ ಆಗುವಂತೆ ಕ್ಷಮಿಸಿದರು. ಆದ ಕಾರಣದಿಂದಲೇ ರುಕ್ಮಿಣಿಯು ಶ್ರೀಕೃಷ್ಣನಿಂದ ಬೇರೆ ಆಗುತ್ತಾಳೆ ಎಂಬುದಾಗಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ನಾಲ್ಕನೇ ಶಾಪ ಯಾರು ಪಡೆದರು ಎಂದರೆ, ಕಣ್ವ ಮಹರ್ಷಿಗಳ ಆಶ್ರಮದಲ್ಲಿ ದೂರ್ವಾಸನನ್ನು ಶಕುಂತಲೆಯು ಅವನನ್ನು ನೋಡದೆ ಕಣ್ತಪ್ಪಿನಿಂದ ತಪ್ಪಿಸಿಕೊಂಡಿದ್ದಳು. ಇದನ್ನು ಗಮನಿಸಿದ ದೂರ್ವಾಸ ಋಷಿಯು ಅವಳನ್ನು ದುಷ್ಯಂತನನ್ನು ಅವನಿಂದ ಬೇರೆಯಾಗುವಂತೆ ಹಾಗೂ ದುಷ್ಯಂತನು ನಿನ್ನನ್ನು ಮರೆತು ಹೋಗುವಂತೆ ಶಾಪವನ್ನು ನೀಡುತ್ತಾನೆ. ಹಾಗೆ ದುಷ್ಯಂತನು ಅವಳನ್ನು ಮರೆತು ಹೋಗುತ್ತಾನೆ. ಕೊನೆಗೆ ಅವನು ಕೊಟ್ಟ ಉಂಗುರದಿಂದ ಅವಳ ನೆನಪು ದುಷ್ಯಂತನಿಗೆ ಬರುತ್ತದೆ. ಇದು ಸಹ ದೂರ್ವಾಸರ ಶಾಪದಿಂದಲೇ ಆಗಿದ್ದು ಎಂಬುದಾಗಿ ಉಲ್ಲೇಖಿಸಲಾಗಿದೆ.
ಮುಂದಿನ ಶಾಪ, ತನ್ನ ಹೆಂಡತಿ ಕುಂದಲಿ ತನ್ನೊಂದಿಗೆ ಅತಿಯಾದ ಜಗಳ ಮಾಡಿದ್ದಕ್ಕಾಗಿ ಅವಳನ್ನು ಧೂಳಿನ ರಾಶಿಯಾಗುವಂತೆ ಶಪಿಸಿದ್ದರಂತೆ ದೂರ್ವಾಸ ಮುನಿಗಳು. ಆರನೆಯದಾಗಿ, ಯಾದವರ ಹಿಂದಿನ ನಾಯಕಿ ಭಾನುವಿನ ಮಗಳು ಭಾನುಮತಿ ರೈತರ ಉದ್ಯಾನವನದಲ್ಲಿ ಆಟವಾಡುತ್ತಿದ್ದಾಗ ದೂರ್ವಾಸರನ್ನು ಕೆರಳಿಸಿದ್ದರಂತೆ ಮತ್ತು ಅದಕ್ಕೆ ಪ್ರತಿಯಾಗಿ ದೂರ್ವಾಸರು ಅವಳನ್ನು ಕ್ಷಮಿಸಿದ್ದರು. ನಂತರ ಅವಳ ಜೀವನದಲ್ಲಿ ದಾನವ ನಿಕುಂಭ ಅವಳನ್ನು ಅಪಹರಿಸುತ್ತಾನೆ. ಹಾಗೆ ಅದರಿಂದ ಭಾನುಮತಿಗೆ ಯಾವುದೇ ಹಾನಿಯೂ ಕೂಡ ಆಗುವುದಿಲ್ಲ ಮತ್ತು ಅವಳನ್ನು ರಕ್ಷಿಸಲ್ಪಡುತ್ತಾಳೆ ಎಂದು ಸ್ಪಷ್ಟಪಡಿಸುತ್ತಾರೆ. ಸ್ನೇಹಿತರೆ, ದೂರ್ವಾಸ ಮುನಿಗಳು ಕೇವಲ ಶಾಪಗಳನ್ನಷ್ಟೇ ನೀಡಿಲ್ಲ, ವರಗಳನ್ನು ನೀಡಿ ಪ್ರಪಂಚವನ್ನು ಉದ್ಧರಿಸಿದ್ದಾರೆ. ಅಂತ ಕೆಲವಂತೂ ಮುಖ್ಯವಾದ ವರಗಳೆಂದರೆ, ಕೃಷ್ಣನಿಗೆ ಭಾಗಶಃ ಅಭಿವೃದ್ಧಿ ನೀಡಿ ಅನುಗ್ರಹಿಸಿದ್ದನು. ಕೃಷ್ಣನು ತನ್ನ ಮಗ ಪ್ರದ್ಯುಮ್ನನಿಗೆ ತಿಳಿಸಿದ ಅನುಶಾಸನ ಪರ್ವವು ದೂರ್ವಾಸನು ದ್ವಾರಕದಲ್ಲಿ ಕೃಷ್ಣನನ್ನು ಭೇಟಿ ಮಾಡಿದಾಗ ದೂರ್ವಾಸನು ತಿಂದು ನಂತರ ಉಳಿದ ಪಾಯಸದಿಂದ ಕೃಷ್ಣನು ತನ್ನ ದೇಹಕ್ಕೆ ಲೇಪಿಸಿಕೊಂಡನು. ಆ ಘಟನೆಯನ್ನು ವಿವರಿಸುತ್ತದೆ. ಕೃಷ್ಣನು ಇದನ್ನು ಪಾಲಿಸಿದ್ದನು ಮತ್ತು ದೂರ್ವಾಸರು ಪಾಯಸದಿಂದ ಮುಚ್ಚಿದ ತನ್ನ ದೇಹ ಭಾಗದಲ್ಲಿ ಅವನಿಗೆ ಆಶೀರ್ವದಿಸಿದರು. ಕೃಷ್ಣನು ಎಂದಿಗೂ ತನ್ನ ಪಾದಗಳಿಗೆ ಅಡಿಭಾಗಕ್ಕೆ ಅದನ್ನು ಲೇಪಿಸಿರಲಿಲ್ಲ. ಆ ಕೃಷ್ಣನು ಎಲ್ಲಿ ಎಲ್ಲಿ ಲೇಪಿಸಿದನೋ ಕೃಷ್ಣನ ಆ ದೇಹವು ಅಭೇದ್ಯವಾಗಿತ್ತಂತೆ. ಅದು ಯಾವುದೇ ಕಾರಣದಿಂದ ಭೇದಿಸಲು ಆ ದೇಹವನ್ನು ಸಾಧ್ಯವಾಗಿರಲಿಲ್ಲ. ಆದರೆ ಕೃಷ್ಣ ಅವರ ಪಾಯಸವನ್ನು ತನ್ನ ಪಾದಗಳಿಗೆ ಎಂದೂ ಲೇಪಿಸಿರಲಿಲ್ಲ ಎಂಬುದು ಗಮನಿಸಬೇಕು. ಕುರುಕ್ಷೇತ್ರ ಯುದ್ಧದ ನಂತರ ಹಲವಾರು ವರ್ಷಗಳ ನಂತರ ಕೃಷ್ಣನನ್ನು ಜಿಂಕೆ ಎಂಬುದಾಗಿ ತಪ್ಪಾಗಿ ಭಾವಿಸಿ ಬೇಟೆಗಾರನು ತನ್ನ ಬಾಣದಿಂದ ಕೃಷ್ಣನ ಪಾದಕ್ಕೆ ಹೊಡೆದಾಗ ಆ ಬಾಣದಿಂದ ಕೃಷ್ಣನು ಇಹಲೋಕವನ್ನು ತ್ಯಜಿಸುತ್ತಾನೆ ಎಂಬುದರಲ್ಲಿ ಉಲ್ಲೇಖವಾಗಿದೆ. ಮಕ್ಕಳನ್ನು ಪಡೆಯುವ ದೇವತೆಗಳನ್ನು ಕರೆಸಿ ಸಾಮರ್ಥ್ಯವಿರುವ ಮಂತ್ರಗಳನ್ನು ಕುಂತಿಗೆ ಅವನು ತಿಳಿಸಿದ್ದನಂತೆ. ಕರ್ಣನನ್ನು ಕುಂತಿಯು ಈ ಮಂತ್ರದಿಂದಲೇ ಜನಿಸುತ್ತಾನೆ ಮತ್ತು ನಂತರ ಐದು ಪಾಂಡವ ಸಹೋದರರು ಕುಂತಿ ಮತ್ತು ಅವಳ ಸಹ ಪತ್ನಿ ಮಾದ್ರಿಯ ಮಂತ್ರಗಳ ಬಳಕೆಯಿಂದ ಪಂಚಪಾಂಡವರು ಜನಿಸುತ್ತಾರೆ. ಅದು ಕೂಡ ಈ ದೂರ್ವಾಸ ಮುನಿಗಳ ವರದಿಂದ ಆಗಿದ್ದು. ಸ್ನೇಹಿತರೆ, ದೂರ್ವಾಸರು ಬಟ್ಟೆಗಳು ಒಮ್ಮೆ ನದಿಯಲ್ಲಿ ಕೊಚ್ಚಿ ಹೋದಾಗ ಅವರಿಗೆ ದ್ರೌಪದಿಯು ಬಟ್ಟೆಗಳನ್ನು ಕೊಟ್ಟಿದ್ದಳಂತೆ. ದೂರ್ವಾಸರು ಅವಳಿಗೆ ನಿನಗೆ ಅವಶ್ಯಕತೆ ಸಮಯದಲ್ಲಿ ಎಂದಿಗೂ ಬಟ್ಟೆಯ ಕೊರತೆ ಆಗಬಾರದು ಎಂದು ಆಶೀರ್ವದಿಸಿದ್ದರಂತೆ. ಮತ್ತು ದುಶ್ಯಾಸನ ದ್ರೌಪದಿಯ ವಸ್ತ್ರಾಭರಣದಲ್ಲಿ ಸಮಯದಲ್ಲಿ ಎಷ್ಟೇ ಎಳೆದರೂ ಅವಳ ಮೇಲೆ ಬಟ್ಟೆ ಖಾಲಿಯಾಗಲಿಲ್ಲ. ಇದು ಸಹ ದೂರ್ವಾಸರ ಆಶೀರ್ವಾದ ಅಥವಾ ವರದಿಂದಲೇ ಆಗಿದ್ದು ಎಂಬುದಾಗಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಇನ್ನೊಂದು ಪುರಾಣ ಪ್ರಕಾರ, ಬ್ರಹ್ಮಾಂಡ ಪುರಾಣದ ಪ್ರಕಾರ ನಲವತ್ನಾಲ್ಕನೇ ಅಧ್ಯಾಯದಲ್ಲಿ ಬ್ರಹ್ಮ ಮತ್ತು ಶಿವನ ನಡುವೆ ತೀವ್ರ ಜಗಳವಾಯಿತಂತೆ. ದೇವತೆಗಳು ಭಯದಿಂದ ಅವನ ಸನ್ನಿಧಿಯಿಂದ ಓಡಿ ಹೋದಾಗ ಶಿವನು ತೀವ್ರವಾಗಿ ಕೋಪಗೊಂಡನು. ಅವನ ಪತ್ನಿ ಪಾರ್ವತಿಯು ಶಿವನೊಂದಿಗೆ ಬದುಕುವುದು ಅಸಾಧ್ಯವೆಂದು ದೂರಿದಳಂತೆ. ತನ್ನ ಕೋಪದಿಂದ ಉಂಟಾದ ಅವ್ಯವಸ್ಥೆಯನ್ನು ಅರಿತುಕೊಂಡ ಶಿವನು ಅತ್ರಿ ಋಷಿಯ ಹೆಂಡತಿಯಾದ ಅನಸೂಯಳಲ್ಲಿ ಹಾಕಿದನಂತೆ. ಅನಸೂಯಳು ಶಿವನಿಂದ ಸಂಗ್ರಹವಾದ ಭಾಗದಿಂದ ದೂರ್ವಾಸ ಎಂಬ ಮಗು ಜನಿಸುತ್ತಾನೆ. ಅವನು ಶಿವನ ಕೋಪದಿಂದ ಜನಿಸಿದ ಕಾರಣ ಕೋಪಗೊಳ್ಳುವ ಸ್ವಭಾವ ಸಾಮಾನ್ಯವಾಗಿ ಹುಟ್ಟಿನಿಂದಲೇ ಬಂದಿತ್ತು ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಅಷ್ಟೇ ಅಲ್ಲದೆ ವಿಷ್ಣು ಪುರಾಣ, ವಾಯುಪುರಾಣ, ಪದ್ಮ ಪುರಾಣಗಳಲ್ಲಿ ದೂರ್ವಾಸರು ಇಂದ್ರನಿಗೆ ಕೊಟ್ಟ ಶಾಪದಿಂದಲೇ ಪರೋಕ್ಷವಾಗಿ ಸಮುದ್ರ ಮಂಥನಕ್ಕೆ ಕಾರಣವಾಯಿತು ಎಂದು ಉಲ್ಲೇಖಿಸಲಾಗಿದೆ. ಅವರ ಶಾಪದಿಂದ ಇಂದ್ರನು ಹಾಗೂ ದೇವತೆಗಳು ಅಷ್ಟೈಶ್ವರ್ಯಗಳನ್ನು ಕಳೆದುಕೊಂಡು ಶಕ್ತಿಯನ್ನೆಲ್ಲ ಕಳೆದುಕೊಂಡು ಆಗ ಸಮುದ್ರ ಮಂಥನದಿಂದ ಮತ್ತೆ ಅಷ್ಟೈಶ್ವರ್ಯ ಹಾಗೂ ಐಶ್ ಶಕ್ತಿಯನ್ನು ವಾಪಸ್ಸು ಪಡೆದರು ಎಂಬುದಾಗಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ರಾಮಾಯಣ ಮತ್ತು ಮಹಾಭಾರತಕ್ಕೂ ದೂರ್ವಾಸ ಮುನಿಗಳಿಗೂ ಅವಿನಾಭಾವ ಸಂಬಂಧವಿದೆ. ಮಹಾಭಾರತದಲ್ಲಿ ದೂರ್ವಾಸರು ತಮ್ಮ ಉತ್ತಮ ಸೇವೆ ಸಲ್ಲಿಸಿದ್ದಕ್ಕಾಗಿ ವರಗಳನ್ನು ನೀಡಿ ಪ್ರಶಂಸಿಸುತ್ತಿದ್ದರಂತೆ. ಹೀಗೆ ಇದ್ದಾಗ ಅದಕ್ಕೆ ಒಂದು ಉದಾಹರಣೆ ಎಂದರೆ ಪಾಂಡವರ ಭಾವಿ ಪತ್ನಿ ಹಾಗೂ ಪಾಂಡವರ ತಾಯಿಯಾದ ಕುಂತಿ ನಡುವಿನ ಪ್ರಸಂಗ. ಕುಂತಿ ಚಿಕ್ಕ ಹುಡುಗಿಯಾಗಿದ್ದಾಗ ಅವಳ ದತ್ತು ತಂದೆ ಕುಂತಿ ಭೋಜದ ಮನೆಯಲ್ಲಿ ವಾಸಿಸುತ್ತಿದ್ದಳು. ದೂರ್ವಾಸನು ಒಂದು ದಿನ ಕುಂತಿ ಭೋಜಕ್ಕೆ ಭೇಟಿ ನೀಡಿದಾಗ ಅವಳು ಆತಿಥ್ಯವನ್ನು ಸ್ವೀಕರಿಸಿದಾಗ ಋಷಿಗಳು ಭೋಜನ ಮಗಳು ಕುಂತಿ ಕೃಷಿಯನ್ನು ಸಂಸ್ಕರಿಸಿದಳು ಮತ್ತು ಅವನ ವಾಸ್ತವ್ಯದ ಸಮಯದಲ್ಲಿ ಎಲ್ಲ ಅಗತ್ಯಗಳನ್ನು ಪೂರೈಸುವ ಜವಾಬ್ದಾರಿಯು ಕುಂತಿ ಚಾಚು ತಪ್ಪದೆ ಮಾಡಿದಾಗ ತಾಳ್ಮೆಯಿಂದ ದೂರ್ವಾಸರ ಕೋಪ ಮತ್ತು ಅವಿವೇಕದ ವಿನಂತಿಗಳನ್ನು ಸಹಿಸಿಕೊಂಡಳು. ಋಷಿಗಳು ಬಹಳ ಖುಷಿಯಾಗಿ ಸಮರ್ಪಣಾ ಭಾವದಿಂದ ಸೇವೆ ಸಲ್ಲಿಸಿ ಅಂತಿಮವಾಗಿ ಋಷಿಯು ತೃಪ್ತಿಯಾಗುತ್ತಾನೆ. ಹೊರಡುವ ಮೊದಲು ಕುಂತಿಗೆ ಅಥರ್ವವೇದದ ಮಂತ್ರಗಳನ್ನು ಕಲಿಸುವ ಮೂಲಕ ಅದರ ಪ್ರತಿಫಲವನ್ನು ನೀಡಿದನು. ಇದು ಮಹಿಳೆಯು ತನ್ನ ಆಯ್ಕೆ ಯಾವುದೇ ದೇವರನ್ನು ಅವರಿಂದ ಮಕ್ಕಳನ್ನು ಪಡೆಯಲು ಆಹ್ವಾನಿಸಲು ಅನುವು ಮಾಡಿಕೊಡುತ್ತದೆ.
ಕುಂತಿಯು ಕುತೂಹಲ ಮತ್ತು ಸಂದೇಹದಿಂದ ಈ ಮಂತ್ರವನ್ನು ಪರೀಕ್ಷಿಸಲು ನಿರ್ಧರಿಸಿದಳು. ಆಗ ಸೂರ್ಯದೇವನನ್ನು ಆಹ್ವಾನಿಸಿದಾಗ ಅವಳು ತನ್ನ ಮೊದಲ ಮಗ ಕರ್ಣನನ್ನು ಎತ್ತಳು ಎಂಬುದಾಗಿ ಹೇಳಲಾಗುತ್ತದೆ. ಹಾಗೂ ಅವಿವಾಹಿತ ಆಗಿದ್ದರಿಂದ ಅವಳು ತಮ್ಮ ಭವಿಷ್ಯಕ್ಕೆ ಹೆದರಿ ಆ ನವಜಾತ ಶಿಶುವನ್ನು ಬುಟ್ಟಿಯಲ್ಲಿ ಇಟ್ಟು ಗಂಗಾ ನದಿಯಲ್ಲಿ ತೇಲಿಸಿದಳು. ಈ ಶಿಶುವು ಕೊನೆಗೆ ಹಸ್ತಿನಾಪುರದ ರಾಜನ ಸಾರಥಿಯಾದ ಸಾರಥಿಯ ಹೆಂಡತಿಯ ಕೈಗೆ ಸಿಕ್ಕಿ ಅಲ್ಲಿ ಬೆಳೆಯುತ್ತದೆ. ಹೀಗೆ ಪಾಂಡುರಾಜನು ತನಗೆ ಮಕ್ಕಳಾಗದ ಶಾಪವನ್ನು ಪಡೆದಾಗ ಕುಂತಿಯು ಈ ವರದಿಂದ ಪುತ್ರರನ್ನು ಪಡೆಯುತ್ತಾಳೆ. ಯಮಧರ್ಮನಿಂದ ಧರ್ಮರಾಯನನ್ನು, ವಾಯುದೇವನಿಂದ ಭೀಮನನ್ನು, ಇಂದ್ರದೇವನಿಂದ ಅರ್ಜುನನನ್ನು ಪಡೆಯುತ್ತಾಳೆ. ಹಾಗೆ ತನ್ನ ಸಹಪತ್ನಿಯಾದ ಮಾದರಿಗೂ ನಕುಲ ಮತ್ತು ಸಹದೇವರನ್ನು ಮಕ್ಕಳಾಗಿ ಪಡೆಯುವಂತೆ ಸಲಹೆ ನೀಡುತ್ತಾಳೆ. ಹೀಗೆ ಪಂಚಪಾಂಡವರು ದೂರ್ವಾಸ ಮುನಿಗಳ ವರದ ಫಲವಾಗಿ ಹುಟ್ಟಿದವರು ಎಂಬುದಾಗಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಅಷ್ಟೇ ಅಲ್ಲದೆ ರಾಧೆಗೆ ಇವರು ಅವಳ ಸೇವೆಯಿಂದ ಸಂತೃಪ್ತಗೊಂಡು ನಿನ್ನ ಅಡಿಗೆ ಊಟದಿಂದ ಯಾವುದೇ ರೋಗವು ಹುಷಾರಾಗುತ್ತದೆ ಎಂಬುದಾಗಿ ಅವರಿಗೆ ವರವನ್ನು ನೀಡಿದ್ದರಂತೆ. ಒಂದು ಬಾರಿ ಶ್ರೀಕೃಷ್ಣನು ವಿಷವನ್ನು ಸೇವಿಸಿದಾಗ ಆ ರಾಧೆಯ ಊಟದಿಂದ ಅವನ ವಿಷವೆಲ್ಲ ಸಂಪೂರ್ಣವಾಗಿ ನಾಶವಾಗಿ ಮತ್ತೆ ಶ್ರೀಕೃಷ್ಣನು ಬದುಕಿದ್ದನಂತೆ. ಸ್ನೇಹಿತರೆ, ಹೀಗೆ ದೂರ್ವಾಸ ಮುನಿಯು ತಮ್ಮ ಕೆಂಡದಂಥ ಕೋಪಕ್ಕೆ ಹೆಸರುವಾಸಿಯಾಗಿದ್ದವರು. ಇವರಿಂದ ಮಹಾಭಾರತ ಮತ್ತು ರಾಮಾಯಣ ಕಾಲದಲ್ಲಿ ಹಲವಾರು ಶಾಪವನ್ನು ಪಡೆದು ಅವರ ಕೋಪಕ್ಕೆ ಗುರಿಯಾಗಿದ್ದರೆ, ಮತ್ತೆ ಹಲವರು ಅವರನ್ನು ಸಂತೃಪ್ತಗೊಳಿಸಿ ಅವರಿಂದ ಒಳ್ಳೆಯ ವರಗಳನ್ನು ಪಡೆದು ಮಹಾನ್ ನಾಂದಿಗೆ ಆಡಿದ್ದಾರೆ ಎಂದು ಹೇಳಬಹುದು. ಇವರು ಶಿವನ ಅಂಶದಿಂದ ಹುಟ್ಟಿದ್ದರಿಂದಲೇ ಈ ರೀತಿಯ ಸ್ವಭಾವವನ್ನು ಹೊಂದಿದ್ದರು ಎಂದು ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಈ ದೂರ್ವಾಸ ಮುನಿಯ ಶಿವನ ಅಂಶದ ರೂಪದ ಕಥೆಯು ಇಲ್ಲಿಗೆ ಮುಕ್ತಾಯವಾಯಿತು. ಈ ನನ್ನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಪೂರ್ತಿ ನೋಡಿ ಅಂತ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಈ ಕಥೆಯನ್ನು ಮುಗಿಸಿದ್ದೇನೆ. ಮತ್ತೆ ಮುಂದಿನ ಭಾಗದಲ್ಲಿ ಮುಂದಿನ ಒಂದು ಒಳ್ಳೆಯ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ.